Hi friends, welcome back to Radhika's Kitchen Vlogs. Friends, ಇವತ್ತಿನ ವಿಡಿಯೋದಲ್ಲಿ ನಾವು ಪ್ರತಿ ವರ್ಷದ ಕಾರ್ತೀಕ ಮಾಸದಲ್ಲೂ ಕೂಡ ಮನೆಯ ದೇವರ ದರ್ಶನಕ್ಕೆ ಹೋಗ್ತಿರ್ತೀವಿ. ಅದೇ ರೀತಿ ಈ ವರ್ಷವೂ ಕೂಡ ಹೋಗ್ತಾ ಇದ್ದೀವಿ. ನಂಜನಗೂಡಿನ ಶ್ರೀಕಂಠೇಶ್ವರ ಸ್ವಾಮಿ ನಮ್ಮ ಮನೆಯ ದೇವರು, ಅವರ ಸನ್ನಿಧಿಗೆ ಹೋಗ್ತಾ ಇದ್ದೀವಿ. ನಾನು, ಹಸ್ಬೆಂಡು, ಹಾಗೆ ಮಕ್ಕಳು, ಹಾಗೆ ನಮ್ಮ ತಾಯಿ ಕೂಡ ನಮ್ಮ ಜೊತೆ ಬರ್ತಾ ಇದ್ರು. ಹಾಗೇನೆ ನನ್ನ ಹಸ್ಬೆಂಡ್ನ ಆಫೀಸ್ ಕೊಲೀಗ್ ಫ್ರೆಂಡ್ ಕೂಡ ಬರ್ತಾ ಇದ್ರು. ನಾವು ಬೆಳಗ್ಗೆ ಸುಮಾರು ಐದೂವರೆ ಐದು ಮುಕ್ಕಾಲಷ್ಟೊತ್ತಿಗೆಲ್ಲ ಮನೆಯಿಂದ ಹೊರಟ್ವಿ. ತುಂಬಾನೇ ತಂಪಾದ ವಾತಾವರಣ ಅಂತಾನೆ ಹೇಳ್ಬೋದು. ತುಂಬಾನೇ ಚೆನ್ನಾಗಿತ್ತು ಜರ್ನಿ. ಜರ್ನಿ ಮಾಡುವಾಗ ಮಕ್ಕಳೆಲ್ಲ ತಮಾಷೆಯಾಗಿ ಮಾತಾಡ್ಕೊಳ್ತಾ ಇದ್ರು. ಅದರಲ್ಲೂ ನನ್ನ ದೊಡ್ಡ ಮಗಳು ತೋಷಿತಾ ನಿಮ್ಮನ್ನೆಲ್ಲ ನಾನೇ welcome ಮಾಡ್ತೀನಿ ಅಂತ ಹೇಳಿ ಮಾತಾಡ್ತಿದ್ದಾಳೆ, ಕೇಳಿಸ್ಕೊಳ್ಳಿ.
Friends, welcome to Radhika's Kitchen and Vlogs. ನಾವಿವತ್ತು ನಂಜನಗೂಡ್ಗೆ ಹೋಗ್ತಾ ಇದ್ವಿ.
<laughs> ಕೇಳಿಸ್ಕೊಂಡ್ರ ಹೇಗೆ ನಿಮ್ಮನ್ನ welcome ಮಾಡಿದ್ಲು ಅನ್ನೋದನ್ನ. ಹೀಗೆ ಹಾಡುಗಳನ್ನ ಆಡ್ತಾ ದಾರಿ ಉದ್ದಕ್ಕೂ ತಮಾಷೆಗಳನ್ನ ಮಾಡ್ತಾ ಇದ್ರು. ನಮ್ಗೆ ಎಷ್ಟು ದೂರ ಜರ್ನಿ ಮಾಡಿದ್ವಿ ಅಂತಾನೆ ಗೊತ್ತಾಗ್ಲಿಲ್ಲ.
ಸುಮ್ಮನೆ ಸುಮ್ಮನೆ ಇದ್ದರೂ ಸುಮ್ಮನೆ ಪ್ರಾಣ ತಿಂತಾನೆ. ನಾನು ಸೀರೆ ನೆರಿದೆ ಕೂದಲಿಗೆ.
ಹೀಗೆ ಮ್ಯೂಸಿಕ್ ಹಾಕೊಂಡು ಕಾರ್ನಲ್ಲಿ ಡ್ಯಾನ್ಸ್ ಕೂಡ ಮಾಡ್ತಾ ಇದ್ಲು ಅವ್ರ ಅಜ್ಜಿ ಜೊತೆ. ಕಾಪಿರೈಟ್ ಬರ್ಬೋದು ಮ್ಯೂಸಿಕ್ಕಿಂದ ಅಂತ ನಾನು ಮ್ಯೂಟ್ ಮಾಡಿದ್ದೀನಿ. ಇದೇ ರೀತಿಯಾಗಿ ನಮ್ಮ ಜರ್ನಿ ಸಾಕ್ತು. ಹಾಗೆ ಬಿಡದಿಯಲ್ಲಿ ನಾವು ಹೋಟೆಲ್ಗೆ ನಿಲ್ಲಿಸ್ಬೇಕು ಅಂತ ನೋಡ್ತಾ ಇದ್ವಿ, ತಟ್ಟೆ ಇಡ್ಲಿ ತಿನ್ನೋಣ ಅಂತ. ನಾವು ನಂಜನಗೂಡಿಗೆ ಹೋಗುವಾಗ ಬಿಡದಿ ತಟ್ಟೆ ಇಡ್ಲಿನ ಮಿಸ್ ಮಾಡೋದೇ ಇಲ್ಲ. ಈಗ ಹೋಟೆಲ್ ಹತ್ರ ಬಂದ್ವಿ, ಶಿವಕೃಪಾ ಹೋಟೆಲ್ ಅಂತ ಇದು. ನಾವಿಲ್ಲಿ ಮಾತ್ರ ಮೆನು ಕಾರ್ಡೇ ನೋಡೋ ಹಾಗೆ ಇಲ್ಲ. ಸಾಮಾನ್ಯವಾಗಿ ನಾವು ತಟ್ಟೆ ಇಡ್ಲಿ ಒಂದು ಬಿಟ್ಟರೆ ಬೇರೆ ಏನು ತಗೊಳ್ಳೋದೇ ಇಲ್ಲ. ಹಾಗೇನೆ ಕುತ್ಕೊಂಡು ಫೋಟೋಸ್ ಕೂಡ ತಗೊಂಡ್ವಿ. ಈಗ ಬಿಸಿ ಬಿಸಿಯಾದಂತಹ ತಟ್ಟೆ ಇಡ್ಲಿ ಬಂತು. ಪ್ಲೇಟ್ಗೆ ಎರಡು ತಟ್ಟೆ ಇಡ್ಲಿ ಕೊಡ್ತಾರೆ. ಸಿಂಗಲ್ ತಟ್ಟೆ ಇಡ್ಲಿ ಬೇಕಾದರೂ ಕೂಡ ತಗೊಳ್ಬೋದು. ಅದ್ರ ಮೇಲೆ ಬೆಣ್ಣೆ ಹಾಕಿ, ಹಾಗೆ ಉದ್ದಿನ ವಡೆ ಕೊಟ್ಟಿದ್ರು. ಹಾಗೆ ಖಾರ ಖಾರವಾದ ಕೆಂಪು ಚಟ್ನಿ ಜೊತೆ ಸಾಂಬಾರು ಕೂಡ ಕೊಟ್ಟಿದ್ರು. ನನ್ನ ಹಸ್ಬೆಂಡು ಸಿಂಗಲ್ ತಟ್ಟೆ ಇಡ್ಲಿ ವಡೆಯನ್ನ ತೊಗೊಂಡಿದ್ರು. ನೋಡ್ತಿರ್ಬೋದು ಬಿಸಿ ಹೇಗಿದೆ ಅಂತ. ಹಾಗೆ ಬೆಣ್ಣೆ ಕೂಡ ಹಾಕಿರ್ತಾರೆ. ಕೆಂಪು ಚಟ್ನಿಯಲ್ಲಿ ಇಡ್ಲಿಯನ್ನ ಅದ್ಕೊಂಡು ತಿಂತಾ ಇದ್ರೆ ಆಹಾ ಎಷ್ಟು ರುಚಿ ಅನ್ಸುತ್ತೆ ಗೊತ್ತಾ, ಖಾರ ಖಾರವಾಗಿ ಇರುತ್ತೆ. ಹಾಗೇನೆ ಫಿಲ್ಟರ್ ಕಾಫಿಯನ್ನ ತಗೊಂಡು ಕುಡಿದು ನಂತರ ನಾವು ಜರ್ನಿಯನ್ನ ಶುರು ಮಾಡಿದ್ವಿ.
ನಾವು ಬನ್ನೇರುಘಟ್ಟ ರೋಡಿಂದ ನೈಸ್ ರೋಡಲ್ಲಿ ಬಂದು ಮೈಸೂರು ರೋಡ್ಗೆ ಬಂದು ಅಲ್ಲಿಂದ ಹೊಸದಾಗಿ ಆದಂತಹ ಎಕ್ಸ್ಪ್ರೆಸ್ ಹೈವೇ ರೋಡ್ನಲ್ಲಿ ಬಂದ್ಬಿಟ್ವಿ. ತುಂಬಾ ಬೇಗನೆ ರೀಚ್ ಆದ್ವಿ ಅಂತಲೇ ಹೇಳ್ಬೋದು. ನಾವು ಸುಮಾರು ಐದು ಮುಕ್ಕಾಲಷ್ಟೊತ್ತಿಗೆ ಬಿಟ್ಟಿದ್ದು, ಬೆಳಗ್ಗೆ ಒಂಬತ್ತು ಗಂಟೆ ಅಷ್ಟೊತ್ತಿಗೆಲ್ಲ ನಾವು ನಂಜನಗೂಡನ್ನು ರೀಚ್ ಆಗಿಬಿಟ್ಟಿದ್ವಿ. ಅದು ಮಧ್ಯದಲ್ಲಿ ಟಿಫನ್ಗೆ ಎಲ್ಲ ನಿಲ್ಲಿಸ್ಕೊಂಡು ಬಂದಿರೋದ್ರಿಂದ ತುಂಬಾ ಚೆನ್ನಾಗಿರತ್ತೆ ಜರ್ನಿ ಹೀಗೆ ಬರೋದ್ರಿಂದ. ಆದರೆ ಬೇರೆ ಬೇರೆ ದೇವಸ್ಥಾನಗಳು ಎಲ್ಲ ಸಿಗುತ್ತೆ ಊರೊಳಗಡೆಯಿಂದ ಹೋದರೆ, ಅದನ್ನೆಲ್ಲ ನಾವು ನೋಡೋದಕ್ಕೆ ಆಗೋದಿಲ್ಲ. ನಾವು ಡೈರೆಕ್ಟ್ ನಂಜನಗೂಡಿಗೆ ಹೋಗಿ ರಿಟರ್ನ್ ಹಾಗೆ ಬೆಂಗಳೂರಿಗೆ ಬಂದಿದ್ದು. ನಾವು ಎಲ್ಲೂ ಹೋಗಲಿಲ್ಲ ಬೇರೆ ದೇವಸ್ಥಾನಕ್ಕೆ, ಅದಕ್ಕೋಸ್ಕರ. ಈಗ ನಾವು ನಂಜನಗೂಡನ್ನ ರೀಚ್ ಆದ್ವಿ. ದೇವಸ್ಥಾನಕ್ಕೂ ಹೋಗೋದಕ್ಕೂ ಮುಂಚೆ ನದಿ ಹತ್ರ ಹೋಗಿ ಪ್ರೋಕ್ಷಣೆಯನ್ನ ಮಾಡ್ಕೊಳ್ಬೇಕು. ಸ್ನಾನ ಮಾಡೋರು ಸ್ನಾನಗಳನ್ನ ಮಾಡ್ತಿರ್ತಾರೆ. ನಾವು ಈ ವರ್ಷ ಸ್ನಾನ ಏನು ಮಾಡ್ಲಿಲ್ಲ. ನಾವು ಹಾಗೆ ತಲೆ ಮೇಲೆ ಪ್ರೋಕ್ಷಣೆಯನ್ನ ಮಾಡ್ಕೊಂಡು ಗಂಗೆ ಪೂಜೆ ಮಾಡೋರು ಕೂಡ ಇಲ್ಲಿ ಗಂಗೆ ಪೂಜೆಯನ್ನ ಮಾಡ್ಕೊಳ್ಬಹುದು. ನಾನು ನಮ್ಮ ತಾಯಿ ನದಿ ಕಡೆ ಹೋಗ್ತಾ ಇದ್ದೀವಿ. ಹಾಗೆ ಮಕ್ಕಳು ಹಸ್ಬೆಂಡು ಕೂಡ ಹಿಂದೆನೆ ಬರ್ತಿದ್ದಾರೆ. ಅದು ನಾವು ಬಂದಿದ್ದು ಕೂಡ ಕೊನೆಯ ಕಾರ್ತೀಕ ಸೋಮವಾರದ ಹಿಂದಿನ ದಿವಸ ಆಗಿದ್ರಿಂದ ತುಂಬಾನೇ ರಶ್ ಇತ್ತು. ಹಾಗೆ ನದಿಯಲ್ಲೂ ಕೂಡ ನೀರು ಚೆನ್ನಾಗೇ ಇತ್ತು. ತುಂಬಾ ಜನ ಸ್ನಾನಗಳನ್ನ ಮಾಡ್ತಾ ಇದ್ರು. ಹಾಗೇನೆ ಸ್ನಾನ ಎಲ್ಲ ಆದ್ಮೇಲೆ ಅಲ್ಲಲ್ಲೇ ಗಂಗೆ ಪೂಜೆಯನ್ನ ಕೂಡ ಮಾಡ್ತಾ ಇದ್ರು ಹೆಂಗಸರೆಲ್ಲ ಸೇರ್ಕೊಂಡು. ನಾವೀಗ ಈ ಪವಿತ್ರ ಸ್ಥಳದ ನದಿಯ ನೀರನ್ನ ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾವು ಮನೆಯಲ್ಲೇ ಆಗ್ಲಿ ಎಂಥ ಪವಿತ್ರ ಸ್ಥಳಗಳಲ್ಲೇ ಆಗ್ಲಿ ಸ್ನಾನ ಮಾಡುವಾಗ ಗಂಗೆಯನ್ನ ನೆನೆಸ್ಕೊಳ್ತಾ ನಾವು ಒಂದು ಮಂತ್ರವನ್ನ ಹೇಳ್ಕೊಂಡ್ರೆ ತುಂಬಾನೇ ಒಳ್ಳೇದು. ಆ ಮಂತ್ರ ಹೀಗಿದೆ: ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು ಅಂತ ಹೇಳ್ತಾ ಪ್ರಾರ್ಥನೆಯನ್ನ ಮಾಡ್ಕೊಳ್ಬೇಕು. ನಾವು ಬೆಳಗ್ಗೆನೆ ಹೋಗಿದ್ರಿಂದ ತಂಪಾದ ವಾತಾವರಣ, ಇನ್ನು ಆಗಾಗ ಸ್ವಲ್ಪ ಎಳೆ ಬಿಸಿಲು ಬರ್ತಾ ಇತ್ತು. ಹಾಗೇನೆ ಅಲ್ಲಿ ಮೆಟ್ಲುಗಳ ಮೇಲೆ ಬಸವಣ್ಣ ಹಾಗೆ ದೇವರ ಮೂರ್ತಿಗಳನ್ನ ಇಟ್ಟಿದ್ರು. ಅದ್ರ ಮುಂದೆನೆ ತುಂಬಾ ಜನ ಗಂಗೆ ಪೂಜೆಯನ್ನು ಕೂಡ ಮಾಡಿದ್ರು. ಈ ಕಡೆ ನನ್ನ ಮಗಳಿಗೆ ಈ ಕುದುರೆ ತುಂಬಾ ಇಷ್ಟ ಆಗಿತ್ತು. ಅದ್ರ ಮುಂದೆ ಫೋಟೋ ತಗೊಳ್ಳೋದಕ್ಕೆ ಅದನ್ನ ಸವರ್ತಾ ನಿಂತಿದ್ದಾಳೆ. ಹಾಗೇನೆ ಅಲ್ಲಿ ಕೆಲವರು ಸ್ನಾನ ಮಾಡ್ಕೊಂಡು ಬಂದವ್ರಿಗೆ ವಿಭೂತಿ, ಗಂಧ, ಕುಂಕುಮವನ್ನ ಹಚ್ಚೋದಕ್ಕೆ ನಿಂತಿರ್ತಾರೆ. ನಮಗೂ ಕೂಡ ಎಲ್ಲ ಹಚ್ಚಿದ್ರು. ಹಚ್ಚಿಸ್ಕೊಂಡು ಅವ್ರಿಗೆ ಇಂತಿಷ್ಟು ಅಂತ ದುಡ್ಡನ್ನ ಕೊಟ್ಟು ಬಂದ್ವಿ. ಈಗ ದೇವಸ್ಥಾನದ ಕಡೆಗೆ ಹೊರಡ್ತಾ ಇದೀವಿ.
ಹಾಗೆ ದೇವಸ್ಥಾನ ಎಲ್ಲ ಕಾರ್ನಲ್ಲೇ ಒಂದು ರೌಂಡ್ ಹಾಕೊಂಡು ನಂತರ ಬಂದು ಅಲ್ಲಿ ಪಾರ್ಕಿಂಗ್ಗೆ ಅಂತಾನೆ ಸ್ಥಳಾವಕಾಶ ಇದೆ, ಅಲ್ಲಿ ಬಂದು ಕಾರ್ ಪಾರ್ಕನ್ನು ಮಾಡಿದ್ವಿ. ಈಗ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ನೀವೇ ನೋಡ್ತಾ ಇರ್ಬೋದು ಎಷ್ಟು ಸಾಲುಗಳಿದೆ ಅಂತ. ಒಳಗಡೆ ಉಚಿತ ದರ್ಶನ ಮಾಡೋದಿಕ್ಕೆ ತುಂಬಾ ರಶ್ ಇತ್ತು. ಅದಕ್ಕೋಸ್ಕರ ನೂರು ರೂಪಾಯಿ ಟಿಕೆಟನ್ನು ತಗೊಂಡು ಒಳಗಡೆಗೆ ಹೋಗ್ತಾ ಇದ್ದೀವಿ ದರ್ಶನಕ್ಕೆ ಅಂತ. ದೇವಸ್ಥಾನದ ಒಳಗಡೆ ಪ್ರಾಂಗಣವರೆಗೂ ಹೋಗೋದಕ್ಕೆ ಫೋನ್ ಅಲೋ ಇತ್ತು. ಆಮೇಲೆ ಸೆಕ್ಯೂರಿಟಿ ಎಲ್ಲ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳಿ ಅಂತ ಎಲ್ರಿಗೂ ಹೇಳ್ತಾ ಇದ್ರು. ಎಷ್ಟು ಸಾಧ್ಯನೋ ಅಷ್ಟು ವಿಡಿಯೋ ಮಾಡಿ ನಿಮಗೆ ತೋರಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ನೋಡಿ. ನೋಡಿ, ಈಗ ಎದುರುಗಡೆನೆ ಗರ್ಭಗುಡಿ. ಇಷ್ಟು ಮಾತ್ರ ಹೋಗ್ಬೋದಿತ್ತು. ನಂತರ ನಾವು ದೇವರ ದರ್ಶನವನ್ನ ಮಾಡ್ಕೊಂಡು ಬಂದ್ವಿ. ಹಾಗೇನೆ ಹೊರಗಡೆ ಬಂದ್ರೆ ಪ್ರಾಂಗಣದಲ್ಲಿ ದೊಡ್ಡ ಗಾತ್ರದ ಬಸವಣ್ಣನ ವಿಗ್ರಹ ಇದೆ, ಅಲ್ಲೂ ಕೂಡ ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ಹಾಗೇನೆ ಪ್ರಾಂಗಣದಲ್ಲೇ ದೊಡ್ಡ ಗಾತ್ರದ ಬಿಲ್ವಪತ್ರೆಯ ಮರ ಇದೆ. ತುಂಬಾ ಕಾಯಿಗಳು ಬಿಟ್ಟಿತ್ತು. ಶಿವನಿಗೆ ಬಿಲ್ವಪತ್ರೆ ಅಂದ್ರೆ ತುಂಬಾನೇ ಶ್ರೇಷ್ಠ. ಹಾಗೇನೆ ಅಲ್ಲಿ ಎಲ್ಲರೂ ನಿಂತ್ಕೊಂಡು ಒಂದು ಗ್ರೂಪ್ ಫೋಟೋ ಕೂಡ ತಗೊಂಡ್ವಿ. ಈಗ ದೇವಸ್ಥಾನದಿಂದ ಹೊರಗಡೆ ಬರ್ತಾ ಇದ್ದೀವಿ. ದರ್ಶನ ತುಂಬಾನೇ ಚೆನ್ನಾಗಾಯ್ತು. ಇನ್ನು ಅಭಿಷೇಕ ಮಾಡ್ತಾ ಇದ್ರು, ಅಲಂಕಾರ ಇನ್ನೂ ಮಾಡಿರ್ಲಿಲ್ಲ. ತುಂಬಾನೇ ಚೆನ್ನಾಗಿ ನಮ್ಗೆ ದರ್ಶನ ಆಯ್ತು ಅಂತಾನೆ ಹೇಳ್ಬಹುದು. ಒಂಥರ ಮನಸ್ಸಿಗೆ ಸಂತೋಷ, ಹಾಗೆ ಸಮಾಧಾನ ಕೂಡ ಆಯ್ತು. ಹಾಗೇನೆ ದೇವಸ್ಥಾನದ ಪಕ್ಕದಲ್ಲಿ ಸಾಲಾಗಿ ಎಲ್ರು ಕೂಡ ಹೆಂಗಸರು ಕೂತಿದ್ರು. ಅವ್ರ ಮುಂದೆ ಧೂಪವನ್ನ ಹಾಕೋದಿಕ್ಕೆ ಕೆಂಡವನ್ನ ಇಟ್ಕೊಂಡು ಕೂತಿದ್ರು. ಬಂದವರೆಲ್ಲ ದೇವರಿಗೆ ಧೂಪವನ್ನ ಹಾಕೋದಕ್ಕೋಸ್ಕರ ಸಾಂಬ್ರಾಣಿ ಅನ್ಸುತ್ತೆ, ಸಾಂಬ್ರಾಣಿಯನ್ನ ಕೆಂಡದಲ್ಲಿ ಹಾಕಿ ದೇವರಿಗೆ ಧೂಪವನ್ನ ಸಮರ್ಪಣೆ ಮಾಡೋದು ಅಂತ. ಹಾಗೇನೆ ದೇವಸ್ಥಾನದ ಮುಂದೆ ಕೂಡ ನಿಂತ್ಕೊಂಡು ಫೋಟೋಗಳನ್ನ ತಗೊಂಡ್ವಿ.
ನಂಜನಗೂಡಿನಲ್ಲೂ ಕೂಡ ಅನ್ನದಾಸೋಹ ಅಂದರೆ ಅನ್ನ ಸಂತರ್ಪಣೆ ನಡೆಯುತ್ತೆ. ನಾವು ಅಲ್ಲಿಂದ ಹೊರಟಾಗ ಹನ್ನೆರಡು ಗಂಟೆ ಅಷ್ಟೇ ಆಗಿತ್ತು. ಅದಕ್ಕೋಸ್ಕರ ಮಧ್ಯದಲ್ಲಿ ಎಲ್ಲಾದರೂ ಊಟ ಮಾಡೋಣ ಅಂದ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ. ಪ್ರತಿ ಸರಿ ನಾವು ನಂಜನಗೂಡಿಗೆ ಹೋದಾಗ ನಿಮಿಷಾಂಬ ದೇವಸ್ಥಾನಕ್ಕೆ ಇಲ್ಲಾಂದರೆ ಚನ್ನಪಟ್ಟಣದ ಕಾಳಿಕಾಂಬ ದೇವಸ್ಥಾನಕ್ಕೆ ಹೋಗಿ ಬರ್ತಾ ಇದ್ವಿ. ಈ ಸಾರಿ ನಾವು ಎಲ್ಲೂ ಹೋಗಲಿಲ್ಲ, ಡೈರೆಕ್ಟು ಬೆಂಗಳೂರು ಕಡೆ ಹೊರಟ್ವಿ. ಮಧ್ಯದಲ್ಲಿ ಊಟಕ್ಕೆ ಅಂತ ಮದ್ದೂರಿನ ಮದ್ದೂರು ಟಿಫನೀಸ್ ಹೋಟೆಲ್ಗೆ ಬಂದಿದ್ದೀವಿ. ಮೊದಲಿಗೆ ಎಲ್ಲರೂ ಮದ್ದೂರು ವಡೆಯನ್ನು ಟೇಸ್ಟ್ ಮಾಡ್ತಾ ಇದ್ದೀವಿ. ಮದ್ದೂರಿನ ಸ್ಪೆಷಲ್ ಮದ್ದೂರು ವಡೆ ತುಂಬಾ ರುಚಿಯಾಗಿತ್ತು. ನಂತರ ಎಲ್ಲರೂ ಕೂಡ ಊಟವನ್ನು ಆರ್ಡರ್ ಮಾಡಿದ್ವಿ. ಹಾಗೆ ನನ್ನ ಚಿಕ್ಕ ಮಗಳು ಪರೋಟ ತೊಗೊಂಡಿದ್ಲು. ನಾವು ಸೌತ್ ಇಂಡಿಯನ್ ಮೀಲನ್ನು ತೊಗೊಂಡಿದ್ವಿ. ಮೊದಲಿಗೆ ಅದರಲ್ಲಿ ಎರಡು ಪೂರಿಯನ್ನು ಕೊಟ್ಟಿದ್ರು. ಪೂರಿ ಬದಲಿಗೆ ಚಪಾತಿಗಳನ್ನು ಕೂಡ ಕೊಡ್ತಾರಂತೆ. ಹಾಗೆಯೇ ತೊಂಡೆಕಾಯಿ ಕಾಬೂಲ್ ಕಡಲೆ ಹಾಕಿ ಪಲ್ಯ, ತರಕಾರಿ ಎಲ್ಲ ಹಾಕಿದ ಸಾಗು, ಗಟ್ಟಿ ಸಾಂಬಾರು, ತಿಳಿ ಸಾರು, ಗಟ್ಟಿ ಮೊಸರು, ಹಾಗೆಯೇ ನೀರು ಮಜ್ಜಿಗೆಯನ್ನು ಕೊಟ್ಟಿದ್ರು. ಹಾಗೆಯೇ ಹಪ್ಪಳ, ಉಪ್ಪಿನಕಾಯಿ, ಸ್ವೀಟ್ಗೆ ಹೆಸರುಬೇಳೆ ಪಾಯಸ ಕೂಡ ಕೊಟ್ಟಿದ್ರು. ಇದನ್ನೆಲ್ಲ ಮೊದಲು ಕೊಟ್ಟು ನಂತರದಲ್ಲಿ ಬಿಸಿಯಾಗಿ ಅನ್ನವನ್ನು ಕೂಡ ಒಂದು ಬೌಲಲ್ಲಿ ಕೊಡ್ತಾರೆ. ಇಷ್ಟು ಸೌತ್ ಇಂಡಿಯನ್ ಮೀಲ್ ಆಗಿತ್ತು, ರುಚಿಯಾಗಿತ್ತು ಅಂತಲೇ ಹೇಳ್ಬೋದು. ಎಲ್ರದ್ದು ಊಟ ಎಲ್ಲ ಮುಗೀತು. ಹಾಗೆಯೇ ಊಟ ಮುಗಿಸ್ಕೊಂಡು ಹೊರಗಡೆ ಬರುವಾಗ ಫಿಶ್ ಟ್ಯಾಂಕ್ ಕಾಣಿಸ್ತು. ತುಂಬಾ ಸುಂದರವಾಗಿತ್ತು ಫಿಶಸ್ ಎಲ್ಲ. ಅದಕ್ಕೋಸ್ಕರ ಅದನ್ನು ಕೂಡ ಸಣ್ಣ ವಿಡಿಯೋ ಮಾಡಿಕೊಂಡೆ. ಹಾಗೆಯೇ ಹೋಟೆಲಿಂದ ಹೊರಗಡೆ ಬಂದಾಗ ರೈಟ್ ಸೈಡ್ನಲ್ಲಿ ಮರದಿಂದ ಮಾಡಿದಂತಹ ಆಟಿಕೆಗಳು, ಶೋ ಪೀಸ್ಗಳು, ಹಾಗೆ ಮಕ್ಕಳಿಗೆ ಸಂಬಂಧಪಟ್ಟ ಬೊಂಬೆಗಳು ಮತ್ತು ಗಡಿಯಾರಗಳು ಎಲ್ಲ ಕೂಡ ಮರದಿಂದಾನೇ ಮಾಡಿರ್ತಾರೆ. ಅದರ ಒಂದು ಶಾಪ್ ಇದೆ. ನೀವು ಬೇಕಿದ್ರೆ ಈ ರೂಟಲ್ಲಿ ಬಂದಾಗ ವಿಸಿಟ್ ಮಾಡಬಹುದು. ಆದರೆ ಇದು ಯಾವುದೇ ಕಾರಣಕ್ಕೂ ಪ್ರಮೋಷನ್ ವಿಡಿಯೋ ಅಲ್ಲ. ನಾವು ಸುಮಾರು ಸಲ ಈ ಅಂಗಡಿಯಲ್ಲಿ ಪರ್ಚೇಸ್ ಮಾಡಿದ್ದೀವಿ, ಚೆನ್ನಾಗಿದೆ ಅಂತ ನಿಮಗೂ ಕೂಡ ತಿಳಿಸ್ತಾ ಇದ್ದೀನಿ. ಬನ್ನಿ, ಅಂಗಡಿಯನ್ನು ಒಂದು ರೌಂಡ್ ಹಾಕೊಂಡು ಬರೋಣ ಹೇಗಿದೆ ಅಂತ.
ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟು ರೀತಿಯಲ್ಲಿ ವುಡೆನ್ಸ್ ಐಟಮನ್ನು ಇಟ್ಟಿದ್ದಾರೆ ಅಂತ. ನಿಮಗೂ ಕೂಡ ಇಷ್ಟ ಆದರೆ ವಿಸಿಟ್ ಮಾಡಿ ಬೇಕಾದರೆ. ಈಗ ನಾವು ಕೂಡ ಬೆಂಗಳೂರು ಕಡೆ ಹೊರಟ್ವಿ. ನಾವು ಮನೆ ತಲುಪುವಷ್ಟರಿಗೆ ಸುಮಾರು ನಾಲ್ಕೂವರೆ ಆಗಿತ್ತು ಸಂಜೆ. ಫ್ರೆಂಡ್ಸ್, ಇಷ್ಟು ಹೊತ್ತು ಕಾರ್ತೀಕ ಮಾಸದಲ್ಲಿ ನಮ್ಮ ಮನೆ ದೇವರ ದರ್ಶನ ನಾವು ಯಾವ ರೀತಿಯಾಗಿ ಮಾಡಿದ್ವಿ ಅನ್ನೋದನ್ನು ನೋಡಿದ್ರೆ, ನೀವು ಕೂಡ ನಂಜನಗೂಡಿಗೆ ದರ್ಶನಕ್ಕೆ ಹೋಗಿದ್ದೀರಾ ಅನ್ನೋದನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ನಿಮ್ಮ ಅನಿಸಿಕೆಯನ್ನು. ಮತ್ತೆ ಇನ್ನೊಂದು ವಿಡಿಯೋ ಜೊತೆ ಮತ್ತೆ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.